ನಮಸ್ಕಾರ ಸ್ನೇಹಿತರೆ, ಜಿ ಸಿ ವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾನು ಅನುಕರಣೆ ಮಾಡಬೇಡಿ ಎನ್ನುವ ವಿಷಯದ ಬಗ್ಗೆ ನಿಮ್ಮೊಂದಿಗೆ ಹಲವಾರು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದೇನೆ. ಶಿವ, ಶ್ರೀರಾಮ, ಶ್ರೀಕೃಷ್ಣ, ದುರ್ಗಾದೇವಿ, ಲಕ್ಷ್ಮೀದೇವಿ, ಶಾರದಾದೇವಿ, ಬುದ್ಧ, ಜೀಸಸ್, ಮಹಮ್ಮದ್, ಶಂಕರ, ರಾಮಾನುಜ, ಮಧ್ವ ಯಾರನ್ನು ಅನುಕರಣೆ ಮಾಡಬೇಡಿ. ಅನುಕರಣೆ ಮಾಡುವುದು ಕಳ್ಳತನ ಮಾಡಿದಂತೆ. ಈ ವಿಷಯವಾಗಿ ಇಲ್ಲಿ ನಾನು ಒಂದು ಮುಖ್ಯವಾದ ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಇದನ್ನು ನೀವು ಅನುಸರಿಸದೇ ಇದ್ದರೆ ಎಂದಿಗೂ ಸಾಧಕರಾಗಲು ಸಾಧ್ಯವಿಲ್ಲ. ಯಾವ ಮಹಾನ್ ಸಾಧನೆಯನ್ನು ನೀವು ಮಾಡಲು ಸಾಧ್ಯವಿಲ್ಲ. ಸಾಧನೆ ಮಾಡುವವರಿಗೆ ಮುಖ್ಯವಾಗಿ ಇರಬೇಕಾಗಿರುವುದು ಸ್ವಂತಿಕೆ, ಅನುಕರಣೆಯಲ್ಲ. ನಾನು ಈ ವಿಡಿಯೋದಲ್ಲಿ ದೊಡ್ಡ ಮಹಾನ್ ವ್ಯಕ್ತಿಗಳು ಮತ್ತು ದೇವರು ದೇವಮಾನವರ ಹೆಸರುಗಳನ್ನು ಕೊಟ್ಟು ಅವರನ್ನೂ ಸಹ ಅನುಕರಣೆ ಮಾಡಬೇಡಿ ಎಂದು ಹೇಳಿರುವುದು ನಿಮಗೆ ಅಚ್ಚರಿ ಅನ್ನಿಸಬಹುದು. ತಾಳ್ಮೆಯಿಂದ ನೀವು ಕೊನೆಯವರೆಗೂ ಈ ವಿಡಿಯೋ ನೋಡಿದರೆ ನಿಮಗೆ ಈ ಅನುಕರಣೆ ಎಷ್ಟು ಕೆಟ್ಟದ್ದು ಮತ್ತು ಏಕೆ ನಾವು ಅನುಕರಣೆ ಮಾಡಬಾರದು ಎನ್ನುವ ವಿಷಯ ಅರ್ಥವಾಗುತ್ತದೆ. ಹಾಗಾಗಿ ತಾಳ್ಮೆಯಿಂದ ಆಲಿಸಿ ಮತ್ತು ನೀವು ಸಾಧಕರಾಗ ಬಯಸಿದರೆ ತಪ್ಪದೆ ಇದನ್ನು ಪಾಲಿಸಿ. ಅನುಕರಣೆ ಮಾಡಿದರೆ ಅದರಲ್ಲಿ ಏನು ತಪ್ಪಿದೆ? ಮಹಾನ್ ವ್ಯಕ್ತಿಗಳಲ್ಲವೇ? ಅವರನ್ನು ಅನುಕರಣೆ ಮಾಡುವುದು ಹೇಗೆ ತಪ್ಪು ಆಗುತ್ತದೆ ಎನ್ನುವಂತಹ ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿಯೂ ಇಲ್ಲಿ ಉತ್ತರ ಸಿಗುತ್ತದೆ. ಹಾಗಾಗಿ ಸ್ವಲ್ಪ ಸಹನೆ, ತಾಳ್ಮೆಯಿಂದ ಕೊನೆಯವರೆಗೂ ಈ ವಿಡಿಯೋ ನೋಡಿ. ಇತ್ತೀಚಿನ ಕ್ರಿಕೆಟ್ನಲ್ಲಿ ಇಬ್ಬರ ಹೆಸರುಗಳನ್ನು ಹೇಳಿ ಎಂದು ನಿಮ್ಮನ್ನು ಕೇಳಿದರೆ ಸಾಕಷ್ಟು ಜನರು ಸಚಿನ್ ತೆಂಡೂಲ್ಕರ್ ಅಥವಾ ವಿರಾಟ್ ಕೊಹ್ಲಿ ಎಂದು ಹೇಳಬಹುದು. ಈ ಸಚಿನ್ ತೆಂಡೂಲ್ಕರ್ ಮತ್ತು ವಿರಾಟ್ ಕೊಹ್ಲಿ ಯಾರನ್ನು ಅನುಕರಣೆ ಮಾಡಿ ಅವರು ಸಾಧಕರಾಗಿಲ್ಲ. ಒಂದು ವೇಳೆ ಅವರು ಅನುಕರಣೆ ಮಾಡಿದ್ದರೆ ಅವರು ಜೆರಾಕ್ಸ್ ಕಾಪಿಗಳ ಹಾಗೆ ನಮ್ಮೆಲ್ಲರಿಗೂ ಅವರ ಹೆಸರುಗಳೇ ತಿಳಿಯುತ್ತಿರಲಿಲ್ಲ. ಅವರು ತಮ್ಮ ವೈಯಕ್ತಿಕತೆ, ಸ್ವಂತಿಕೆಯನ್ನು ಕಾಪಾಡಿಕೊಂಡು ಕ್ರಿಕೆಟ್ ಆಡಿದ ಕಾರಣಕ್ಕೆ ಇಂದು ಅವರನ್ನು ಜಗತ್ತು ಗುರುತಿಸುತ್ತಿದೆ. ನೀವು ಕೆಲವು ಸಾಧು ಅಥವಾ ಸ್ವಾಮೀಜಿಗಳನ್ನು ಗಮನಿಸಿದರೆ ಅವರು ಸಾಧ್ಯವಾದಷ್ಟು ಸಾತ್ವಿಕತೆ ಮತ್ತು ದೈವಿಕತೆಯನ್ನು ಸದಾ ಅವರಲ್ಲಿ ತೋರಿಸಿಕೊಳ್ಳುತ್ತಾ ಇರುತ್ತಾರೆ. ಅವರ ಒಳಗಡೆ ಅಂತಹ ನಿಜವಾದ ದೈವಿಕತೆಯಾಗಲಿ ಸಾತ್ವಿಕತೆಯಾಗಲಿ ಇರುವುದಿಲ್ಲ. ಅವರು ಆ ವೇಷವನ್ನು ಧರಿಸಿ ನಾಟಕ ಆಡುತ್ತಾ ಇರುತ್ತಾರೆ. ಆ ನಾಟಕ ಎಷ್ಟು ಕಷ್ಟವಾಗಿ ಇರುತ್ತದೆ ಎಂದರೆ ಪ್ರತಿ ಕ್ಷಣವೂ ಅವರು ಆ ಪಾತ್ರದಲ್ಲಿಯೇ ಜೀವಿಸಬೇಕಾಗಿರುತ್ತದೆ. ನಿಜವಾಗಿಯೂ ರಂಗಮಂದಿರದಲ್ಲಿ ನಾಟಕ ಆಡುವ ಜನರು ಕೇವಲ ನಾಟಕದ ಸಮಯದಲ್ಲಿ ಒಂದು ಅಥವಾ ಎರಡು ಗಂಟೆ ಮಾತ್ರ ಆ ಪಾತ್ರದ ವೇಷಭೂಷಣವನ್ನು ಧರಿಸಿ ನಟಿಸಿ ನಾಟಕ ಮುಗಿದ ಮೇಲೆ ಸಾಮಾನ್ಯರಂತೆ ಜೀವಿಸುತ್ತಾರೆ. ಆದರೆ ಈ ಸಾಧು, ಸನ್ಯಾಸಿ ಅಥವಾ ಆಧ್ಯಾತ್ಮಿಕ ವ್ಯಕ್ತಿ ಎಂದು ತೋರಿಸಿಕೊಳ್ಳಬೇಕು ಎಂದು ನಾಟಕ ಆಡುವ ವ್ಯಕ್ತಿಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಾಟಕದ ಪಾತ್ರದಲ್ಲಿಯೇ ಇರಬೇಕಾದ ಅನಿವಾರ್ಯತೆ ಅವರಿಗೆ ಬರುತ್ತದೆ. ರಾಮಕೃಷ್ಣ ಪರಮಹಂಸರನ್ನು ನೀವು ಗಮನಿಸಿದರೆ ಅವರ ವೇಷಭೂಷಣ ಮತ್ತು ಅವರ ಬೋಧನೆಗಳು ಒಂದು ರೀತಿಯಾಗಿ ಇರುತ್ತವೆ.
ಅವರ ಶಿಷ್ಯರೇ ಆದ ಸ್ವಾಮಿ ವಿವೇಕಾನಂದ ಅವರು ರಾಮಕೃಷ್ಣ ಪರಮಹಂಸರ ವೇಷಭೂಷಣವನ್ನಾಗಲಿ ಅಥವಾ ಅವರ ಬೋಧನೆಯನ್ನಾಗಲಿ ಬೋಧಿಸದೆ ಅವರ ಸ್ವಂತಿಕೆಯನ್ನು ಸದಾ ಕಾಪಾಡಿಕೊಂಡದ್ದಕ್ಕೆ ಇಂದು ಜಗತ್ತಿಗೆ ಸ್ವಾಮಿ ವಿವೇಕಾನಂದ ಎಂದರೆ ಯಾರು ಎಂದು ಗೊತ್ತಿದೆ. ಒಂದು ವೇಳೆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನು ಅನುಕರಣೆ ಮಾಡಿ ಅವರ ವೇಷಭೂಷಣ, ಅವರ ಮಾತುಗಾರಿಕೆ ಮತ್ತು ನಡವಳಿಕೆಯನ್ನು ಸಹ ಅನುಕರಣೆ ಮಾಡಿ ಅವರಂತೆ ಜೀವಿಸಿದ್ದರೆ ಅವರು ಒಂದು ಜೆರಾಕ್ಸ್ ಕಾಪಿ ಆಗುತ್ತಿದ್ದರು. ಅವರು ಎಂದಿಗೂ ಮಾಸ್ಟರ್ ಕಾಪಿ ಆಗಲು ಸಾಧ್ಯವಾಗುತ್ತಿರಲಿಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಎಷ್ಟೋ ಜನ ಶಿಷ್ಯರು ಇದ್ದರು. ಆದರೆ ವಿವೇಕಾನಂದ ಮಾತ್ರ ಈಗ ನಮ್ಮೆಲ್ಲರಿಗೂ ತಿಳಿದ ಹೆಸರು. ಅದಕ್ಕೆ ಕಾರಣ ಅವರು ಅನುಕರಣೆ ಮಾಡಲಿಲ್ಲ. ಅಷ್ಟೇ ಅಲ್ಲ, ಅವರು ಒಂದು ಮಾತನ್ನು ಹೇಳುತ್ತಾರೆ. ಅದೇನೆಂದರೆ, ಅನುಕರಣೆ ಪ್ರಗತಿಯ ಗುರುತಲ್ಲ, ಅದೊಂದು ಹೀನ ಅವನತಿಯ ಚಿಹ್ನೆ ಎಂದು. ಯಾರನ್ನು ಅನುಕರಣೆ ಮಾಡಬೇಡಿ ಎಂದು ಅವರು ಹೇಳುತ್ತಾರೆ. ಏಕೆ ಅನುಕರಣೆ ಪ್ರಗತಿಯ ಚಿಹ್ನೆ ಅಲ್ಲ, ಅದು ಅವನತಿಯ ಸೂಚನೆ ಎಂದು ಸ್ವಾಮಿ ವಿವೇಕಾನಂದ ಅವರು ಹೇಳಿದರು ಎನ್ನುವ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದರೆ ಅದಕ್ಕೆ ಉತ್ತರ ನಿಮಗೆ ಖಂಡಿತವಾಗಿಯೂ ಇಲ್ಲಿ ಸಿಗುತ್ತದೆ. ಒಬ್ಬ ಕಳ್ಳ ಕಳ್ಳತನ ಮಾಡುವ ಸಮಯದಲ್ಲಿ ಅವನು ಕಳ್ಳನಾಗಿ ಇರುತ್ತಾನೆ. ದಿನದಲ್ಲಿ ಅವನು ಒಂದು ಅಥವಾ ಎರಡು ಗಂಟೆ ಮಾತ್ರ ಕಳ್ಳತನ ಮಾಡುತ್ತಾನೆ. ಆ ಸಮಯದಲ್ಲಿ ಮಾತ್ರ ಅವನು ಸಂಪೂರ್ಣವಾಗಿ ಕಳ್ಳನ ಪಾತ್ರ ನಿರ್ವಹಿಸಿ ಉಳಿದ ಇಪ್ಪತ್ತು ಗಂಟೆಗಳ ಕಾಲ ಅವನು ಸಾಮಾನ್ಯರಂತೆ ಜೀವಿಸುತ್ತಾನೆ. ಒಬ್ಬ ಕಳ್ಳನೂ ಸಹ ಕಳ್ಳತನ ಮಾಡುವುದು ಅವನ ವೃತ್ತಿಯಾಗಿದ್ದರೂ ಇಪ್ಪತ್ನಾಲ್ಕು ಗಂಟೆಯೂ ಅವನು ಕಳ್ಳನ ರೀತಿ ಜೀವಿಸುವುದಿಲ್ಲ. ಆದರೆ ಒಬ್ಬ ಸಾಧು, ಸನ್ಯಾಸಿ ಅಥವಾ ಸ್ವಾಮೀಜಿ ನಿಜವಾಗಿಯೂ ಅಂತಹ ಸಾತ್ವಿಕತೆ ಅವರಲ್ಲಿ ಇಲ್ಲದೇ ಇದ್ದರೂ ಆ ವೇಷಭೂಷಣವನ್ನು ಧರಿಸಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅವರು ಅದನ್ನೇ ಜನಗಳಿಗೆ ತೋರಿಸಲು ಯತ್ನಿಸುತ್ತಾರೆ. ಅದು ತುಂಬ ಕಷ್ಟದ ಕೆಲಸ. ಅವರಿಗೆ ಅಂತರಂಗದಲ್ಲಿ ತುಂಬ ಭಯವೂ ಸಹ ಇರುತ್ತದೆ. ಯಾವ ಕ್ಷಣದಲ್ಲಾದರೂ ನನ್ನ ನಿಜವಾದ ರೂಪ ಜನಗಳಿಗೆ ಗೊತ್ತಾದರೆ ಹೇಗೆ ಎನ್ನುವ ಚಿಂತೆ ಅವರನ್ನು ಸದಾ ಕಾಡುತ್ತಾ ಇರುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಅವರು ಅತ್ಯಂತ ಹೆಚ್ಚು ನಟನೆಯ ಸಾಮರ್ಥ್ಯವನ್ನು ವೃದ್ಧಿ ಮಾಡಿಕೊಂಡು ಆ ನಟನೆಯಲ್ಲಿ ಜೀವಿಸುತ್ತಾ ಇರುತ್ತಾರೆ. ಒಬ್ಬರು ಇನ್ನೊಬ್ಬರ ಹಾಗೆ ಜೀವಿಸಿದರೆ ಅದು ಅವರ ವ್ಯಕ್ತಿತ್ವದ ಕಳ್ಳತನ ಮಾಡಿದ ಹಾಗೆ. ಒಬ್ಬ ಮಹಾನ್ ಸ್ವಾಮೀಜಿಯ ವೇಷಭೂಷಣ ಅಥವಾ ವ್ಯಕ್ತಿತ್ವವನ್ನು ಧರಿಸಿ ಇನ್ನೊಬ್ಬ ವ್ಯಕ್ತಿ ಜೀವಿಸಿದರೆ ಅವನು ಆ ವ್ಯಕ್ತಿಯ ವ್ಯಕ್ತಿತ್ವದ ಕಳ್ಳತನ ಮಾಡಿದ ಕಳ್ಳ ಇದ್ದಂತೆ. ಒಬ್ಬ ಕಳ್ಳ ಹೇಗೆ ಮಹಾನ್ ವ್ಯಕ್ತಿ ಆಗಲು ಸಾಧ್ಯ? ಅವನು ಸದಾ ಇನ್ನೊಬ್ಬರ ವ್ಯಕ್ತಿತ್ವ, ಇನ್ನೊಬ್ಬರ ವೇಷಭೂಷಣ, ಇನ್ನೊಬ್ಬರ ಮುಖವಾಡ, ಇನ್ನೊಬ್ಬರ ಮಾತುಗಾರಿಕೆ ಎಲ್ಲವನ್ನೂ ಸದಾ ಕದಿಯುತ್ತಾ ಕದಿಯುತ್ತಾ ಕಳ್ಳತನವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಜೀವಿಸುವ ವ್ಯಕ್ತಿ ಹೇಗೆ ಮಹಾನ್ ಸಾಧಕ ಆಗಲು ಸಾಧ್ಯ? ವ್ಯಕ್ತಿತ್ವ ವೇಷಭೂಷಣವನ್ನು ಕಳ್ಳತನ ಮಾಡಿದ ವ್ಯಕ್ತಿಗೆ ಮತ್ತು ನಿಜವಾದ ಕಳ್ಳನಿಗೆ ಹೋಲಿಸಿದರೆ ನಿಜವಾದ ಕಳ್ಳನೇ ಎಷ್ಟೋ ಉತ್ತಮ. ಏಕೆಂದರೆ ಅವನು ಒಂದು ಎರಡು ಗಂಟೆ ಕಳ್ಳತನ ಮಾಡಿ ಉಳಿದ ಸಮಯದಲ್ಲಿ ಸಾಮಾನ್ಯರಂತೆ ಜೀವಿಸುತ್ತಾನೆ. ಅವನು ಆ ಸಾಮಾನ್ಯರಂತೆ ಜೀವಿಸುವ ಸಮಯದಲ್ಲಿ ಅವನಿಗೆ ನಟನೆ ಮಾಡುವಂತಹ ಯಾವುದೇ ಅನಿವಾರ್ಯತೆ ಬರುವುದಿಲ್ಲ.
ಆದರೆ ವ್ಯಕ್ತಿತ್ವ ಕದ್ದಿರುವ ವ್ಯಕ್ತಿ ಸದಾ ನಟನೆ ಮಾಡುತ್ತಲೇ ಇರಬೇಕು. ಏಕೆಂದರೆ ಯಾವ ಕ್ಷಣದಲ್ಲಾದರೂ ಅವನ ನಿಜರೂಪ ಜನಗಳಿಗೆ ಗೊತ್ತಾದರೆ ಎನ್ನುವ ಭಯ ಅವನಲ್ಲಿ ಕಾಡುತ್ತಾ ಇರುತ್ತದೆ. ಸಿನಿಮಾ ರಂಗದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಈ ಮೂರು ಜನ ನಾಯಕರು ಯಾರನ್ನು ಅನುಕರಣೆ ಮಾಡಿದ್ದಾರೆ? ಅವರು ಯಾರನ್ನು ಅನುಕರಣೆ ಮಾಡದೇ ಇದ್ದದ್ದಕ್ಕೆ ಕರ್ನಾಟಕದಲ್ಲಿ ಸಾಕಷ್ಟು ಜನರಿಗೆ ಅವರ ಹೆಸರು ಗೊತ್ತಿದೆ. ಅವರು ಅವರದೇ ಆದ ಸ್ವಂತಿಕೆ, ವೈಯಕ್ತಿಕತೆ ಕಾಪಾಡಿಕೊಂಡರು. ಹಾಗಾಗಿಯೇ ಅವರು ಸಾಧಕರಾದರು. ಈ ಜಗತ್ತಿನಲ್ಲಿ ದೇವರು ಸೃಷ್ಟಿ ಮಾಡಿರುವ ಪ್ರತಿಯೊಂದು ಜೀವಿಯೂ ವಿಭಿನ್ನ, ವಿಚಿತ್ರ, ವಿಶೇಷ ಮತ್ತು ತನ್ನದೇ ಆದ ಸ್ವಂತಿಕೆಯನ್ನು ಹೊಂದಿರುತ್ತದೆ. ನೀವು ಒಂದು ಸಸ್ಯವನ್ನು ತೆಗೆದುಕೊಳ್ಳಿ, ಒಂದು ಮರವನ್ನೇ ತೆಗೆದುಕೊಳ್ಳಿ ಅಥವಾ ಒಂದು ಪ್ರಾಣಿ ಪಕ್ಷಿಯನ್ನೇ ತೆಗೆದುಕೊಳ್ಳಿ, ಒಂದು ಇದ್ದಂತೆ ಮತ್ತೊಂದು ಇರುವುದೇ ಇಲ್ಲ. ಅವು ಯಾವಾಗಲೂ ತಮ್ಮ ಸ್ವಂತಿಕೆ ಮತ್ತು ವೈಯಕ್ತಿಕತೆಯನ್ನು ಕಾಪಾಡಿಕೊಂಡು ಜೀವಿಸುತ್ತವೆ. ಆದರೆ ಈ ಮನುಷ್ಯರು ಮಾತ್ರ ಸದಾ ಇನ್ನೊಬ್ಬರನ್ನು ಅನುಕರಣೆ ಮಾಡಲು ಪ್ರಯತ್ನಿಸಿ ಸೋತು ಹೋಗುತ್ತಾರೆ. ಒಬ್ಬರು ಇನ್ನೊಬ್ಬರ ಹಾಗೆ ಆಗಬೇಕು ಎಂದು ಯೋಚಿಸುವುದೇ ಅತ್ಯಂತ ತಪ್ಪು ಮತ್ತು ಮೂರ್ಖತ್ವದ ನಿರ್ಧಾರ. ಸದಾ ನೀವು ನೀವಾಗಿಯೇ ಇದ್ದರೆ ಜಗತ್ತು ಒಂದಲ್ಲ ಒಂದು ದಿನ ಸ್ವಂತಿಕೆಯಿಂದ ಜೀವಿಸಿದ ನಿಮ್ಮನ್ನು ಗುರುತಿಸುವ ಸಾಧ್ಯತೆ ಇದೆ. ನೀವು ಇನ್ನೊಬ್ಬರನ್ನು ಅನುಕರಣೆ ಮಾಡಲು ಹೋದರೆ ಜಗತ್ತು ಎಂದಿಗೂ ಅದನ್ನು ಪ್ರೋತ್ಸಾಹ ಮಾಡಿರುವುದು ಚರಿತ್ರೆಯಲ್ಲಿಯೇ ಇಲ್ಲ. Junior Rajkumar, junior Vishnuvardhan, junior Ambareesh ಎಂದು ಕೆಲವರು ಅವರ ಹಾಗೆ ನಟಿಸುವವರನ್ನು ನೀವು ನೋಡಿದರೆ ನಿಮಗೆ ಏನನ್ನಿಸುತ್ತದೆ? ಅವರು ಎಂದಿಗೂ ಒರಿಜಿನಲ್ ವ್ಯಕ್ತಿಗಳ ಹಾಗೆ ನಿಮಗೆ ಕಾಣಿಸುವುದೇ ಇಲ್ಲ. ನೀವು ಇನ್ನೊಬ್ಬರ ಹಾಗೆ ನಟಿಸಲು ಹೋದರೆ ನಿಮ್ಮನ್ನೂ ಸಹ ಅದೇ ರೀತಿ ಹಾಸ್ಯಾಸ್ಪದ ವ್ಯಕ್ತಿಯ ಹಾಗೆ ಜಗತ್ತು ನೋಡುತ್ತದೆ. ಶಿವ, ಶ್ರೀರಾಮ, ಶ್ರೀಕೃಷ್ಣ ಇವರನ್ನು ನೀವು ಗಮನಿಸಿದರೆ ಒಬ್ಬರು ಇನ್ನೊಬ್ಬರನ್ನು ಅನುಕರಣೆ ಮಾಡಿಲ್ಲ. ಸಾಕಷ್ಟು ಜನ ಈಗ ಶ್ರೀರಾಮನಂತೆ ಇರಬೇಕೆಂದು ಅನುಕರಣೆ ಮಾಡಲು ಹೋಗುತ್ತಾರೆ. ಶ್ರೀರಾಮ ಶ್ರೀರಾಮನಾಗಿದ್ದು ಅದಕ್ಕಿಂತ ಮುಂಚೆ ಇದ್ದ ಇನ್ನೊಬ್ಬ ವ್ಯಕ್ತಿಯನ್ನು ಅನುಕರಣೆ ಮಾಡಿದ್ದಕ್ಕೆ ಅಲ್ಲ. ಶ್ರೀರಾಮ ಅವರ ಸ್ವಂತ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಬಳಸಿ ಅವರು ಅವರ ಸ್ವಂತಿಕೆ, ವ್ಯಕ್ತಿತ್ವವನ್ನು ಜಗತ್ತಿಗೆ ಪ್ರಕಟಪಡಿಸಿದರು. ಈ ಅನುಕರಣೆ ಮಾಡುವ ವ್ಯಕ್ತಿಗಳು ಹೇಗಿರುತ್ತಾರೆ ಎಂದರೆ, ಶ್ರೀಕೃಷ್ಣನ ಯೋಚನೆ ಮನದಲ್ಲಿ ಇದ್ದರೆ ಹೊರಗೆ ಶ್ರೀರಾಮನ ಹಾಗೆ ನಟಿಸುತ್ತಾ ಇರುತ್ತಾರೆ. ಯಾರು ತಮ್ಮ ಯೋಚನೆಗಳು ಮತ್ತು ನಡವಳಿಕೆಗೆ ಹೊಂದಿಕೊಳ್ಳದೆ ಜೀವಿಸುವರೋ ಅವರು ಕೇವಲ ನಟಿಸುತ್ತಲೇ ಜೀವಿಸುತ್ತಾರೆ. ಒಬ್ಬರು ಇನ್ನೊಬ್ಬರ ಮುಖವಾಡವನ್ನು ಧರಿಸಿ ಜೀವಿಸುವರು. ಒಬ್ಬರು ಇನ್ನೊಬ್ಬರ ಮುಖವಾಡವನ್ನು ಧರಿಸಿ ಜೀವಿಸುವರು ಎಂದರೆ ಅವರು ಆ ಮುಖವಾಡದ ಕಳ್ಳರು ಎಂದು ಅರ್ಥ. ಎಲ್ಲ ಮಹಾ ವ್ಯಕ್ತಿಗಳ ಒಳ್ಳೆಯ ಗುಣವನ್ನು ರೂಢಿಸಿಕೊಂಡರೆ ತಪ್ಪೇನಿಲ್ಲ. ಅವರ ವೇಷಭೂಷಣ ಮತ್ತು ಅವರಂತೆ ನಟಿಸಲು ನೀವು ಆರಂಭಿಸಿದರೆ ನೀವು ಕಳ್ಳರಾಗುತ್ತೀರಿ. ಒಬ್ಬ ವ್ಯಕ್ತಿ ಇನ್ನೊಬ್ಬರ ವಸ್ತು, ಆಭರಣ ಅಥವಾ ಹಣವನ್ನು ಕಳ್ಳತನ ಮಾಡಿದರೆ ಅವರನ್ನು ಶಿಕ್ಷಿಸಲು ಸಮಾಜದಲ್ಲಿ ಕಾನೂನು ಇದೆ. ಅದೇ ವ್ಯಕ್ತಿ ಇನ್ನೊಬ್ಬರ ಮುಖವಾಡ ಕಳ್ಳತನ ಮಾಡಿ ಜೀವಿಸುತ್ತಾ ಇದ್ದರೆ ಅವರನ್ನು ಶಿಕ್ಷಿಸಲು ಯಾವ ಕಾನೂನು ಇಲ್ಲ. ಅಷ್ಟೇ ಅಲ್ಲ, ಇನ್ನೊಬ್ಬರ ಹಾಗೆ ನಟನೆ ಮಾಡುವ ವ್ಯಕ್ತಿಗಳನ್ನು ನಾವು ಗೌರವಿಸುತ್ತೇವೆ. ವಸ್ತುವಾಗಲಿ, ವ್ಯಕ್ತಿತ್ವವಾಗಲಿ, ಮುಖವಾಡವಾಗಲಿ ಕಳ್ಳತನ ಕಳ್ಳತನವಲ್ಲವೇ?
ನಮ್ಮನ್ನೇ ನಾವು ಗಮನಿಸಿಕೊಂಡರೆ ಸದಾ ನಾವು ಸಹ ಬರೀ ಮುಖವಾಡವನ್ನೇ ಧರಿಸಿ ಜೀವಿಸುತ್ತಿದ್ದೇವೆ. ಮನೆಯ ಕೆಲಸದವರ ಮುಂದೆ ನಮ್ಮ ಮುಖವಾಡ ಒಂದು ರೀತಿ ಇದ್ದರೆ, ನಮ್ಮ ಕಚೇರಿಯ ಮುಖ್ಯಸ್ಥರ ಮುಂದೆ ನಮ್ಮ ಮುಖವಾಡ ಬೇರೆಯದೇ ರೀತಿ ಇರುತ್ತದೆ. ಗಂಡ ಹೆಂಡತಿಯ ಮುಂದೆ ಬೇರೆಯದೇ ಮುಖವಾಡ, ಆಪ್ತರ ಮುಂದೆ ಬೇರೆಯದೇ ಮುಖವಾಡ, ಸ್ನೇಹಿತರ ಮುಂದೆ ಬೇರೆಯದೇ ಮುಖವಾಡ. ಹೀಗೆ ನಾವೆಲ್ಲರೂ ಸಹ ಸಾಕಷ್ಟು ಮುಖವಾಡಗಳನ್ನು ಧರಿಸಿ ಜೀವಿಸುತ್ತಿದ್ದೇವೆ. ಸಮಾಜದಲ್ಲಿ ಸಾಕಷ್ಟು ಜನರು ಒಂದಲ್ಲ ಒಂದು ಕಡೆ ಮುಖವಾಡವನ್ನು ಧರಿಸಿಯೇ ಜೀವಿಸುತ್ತಿದ್ದಾರೆ. ಹಾಗಾಗಿಯೇ ಸಾಕಷ್ಟು ಜನರು ಸಾಮಾನ್ಯರಾಗಿದ್ದಾರೆ. ಯಾರು ತಮ್ಮ ಮುಖವಾಡವನ್ನು ಧರಿಸದೆ ಅವರು ಹೇಗಿದ್ದಾರೋ ಹಾಗೆಯೇ ಅವರನ್ನು ಪ್ರಕಟಪಡಿಸುವರೋ ಅವರು ಸಾಧಕರಾಗಿ ನಮ್ಮ ಮುಂದೆ ಕಾಣುತ್ತಿದ್ದಾರೆ. ಇದನ್ನು ನೆನಪಿಡಿ, ನಿಮ್ಮ ಯೋಚನೆಗಳು ನಿಮ್ಮ ನಡವಳಿಕೆಯ ಮೇಲೆ ರೂಪುಗೊಂಡಿದ್ದರೆ ನೀವು ಧಾರ್ಮಿಕ ವ್ಯಕ್ತಿಯಾಗುತ್ತೀರಿ. ನಿಮ್ಮ ನಡವಳಿಕೆ ನಿಮ್ಮ ಯೋಚನೆಗಳಿಗೆ ಅನುಕೂಲವಾಗುವ ರೀತಿ ಬದಲಾವಣೆ ಮಾಡಿಕೊಂಡು ನೀವು ಜೀವಿಸುತ್ತಿದ್ದರೆ ನೀವು ಕಳ್ಳರು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ನಿಮ್ಮ ಯೋಚನೆಗಳು ನಿಮ್ಮ ನಡವಳಿಕೆಯ ಮೇಲೆ ರೂಪುಗೊಂಡಿದ್ದರೆ ನೀವು ಧಾರ್ಮಿಕ ವ್ಯಕ್ತಿ ಆಗುತ್ತೀರಿ. ನಿಮ್ಮ ನಡವಳಿಕೆ ನಿಮ್ಮ ಯೋಚನೆಗಳಿಗೆ ಅನುಕೂಲವಾಗುವ ರೀತಿ ಬದಲಾವಣೆ ಮಾಡಿಕೊಂಡು ನೀವು ನಟಿಸುತ್ತಾ ಜೀವಿಸುತ್ತಿದ್ದರೆ ನೀವು ಕಳ್ಳರಾಗುತ್ತೀರಿ. ನಿಮ್ಮ ತಲೆಯಲ್ಲಿರುವ ಯೋಚನೆ ಅದು ಬೇರೆಯ ವ್ಯಕ್ತಿಗಳ ಮುಖವಾಡದ ವ್ಯಕ್ತಿತ್ವದ ಪ್ರದರ್ಶನ. ಅದಕ್ಕೆ ಅನುಗುಣವಾಗಿ ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆಗಳನ್ನು ತಂದುಕೊಂಡು ನೀವು ಜೀವಿಸುತ್ತಾ ಇರುವವರೆಗೂ ನೀವು ಕಳ್ಳರಂತೆಯೇ ಜೀವಿಸಬೇಕಾಗುತ್ತದೆ. ಏಕೆಂದರೆ ಅದು ನಿಮ್ಮ ನಿಜವಾದ ನಡವಳಿಕೆ ಅಲ್ಲ, ನಟನೆ. ಹಾಗಾಗಿ ಇದನ್ನು ಸದಾ ಮನದಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಸ್ವಂತಿಕೆಯನ್ನು ನೀವು ಕಾಪಾಡಿಕೊಂಡು ನೀವು ಏನನ್ನಾದರೂ ಸಾಧನೆ ಮಾಡಲು ಬಯಸಿದರೆ ಮೊದಲು ನಿಮ್ಮ ನಡವಳಿಕೆಗೆ ಅನುಗುಣವಾಗಿ ನಿಮ್ಮ ಯೋಚನೆಗಳು ಇರಲಿ. ನಿಮ್ಮ ಯೋಚನೆಗಳಿಗೆ ಅನುಗುಣವಾಗಿ ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡಿಕೊಂಡು ಜೀವಿಸುವುದು ಕಳ್ಳತನ ಮಾಡಿದ್ದಕ್ಕೆ ಸಮ. ಶ್ರೀಕೃಷ್ಣರ ಯೋಚನೆಯನ್ನು ತಲೆಯಲ್ಲಿ ಇಟ್ಟುಕೊಂಡು ಶ್ರೀರಾಮರ ನಡವಳಿಕೆ ಹೊರಗೆ ಪ್ರದರ್ಶನ ಮಾಡಿದರೆ ಜನರು ಅದನ್ನು ಗುರುತಿಸಲು ಕಷ್ಟವಾಗುವುದಿಲ್ಲ. ಹಾಗಾಗಿ ನಿಮ್ಮ ನಡವಳಿಕೆಯಂತೆ ನಿಮ್ಮ ಯೋಚನೆಗಳು ಇರಲಿ. ನಿಮ್ಮ ಯೋಚನೆಗಳಂತೆ ನಡವಳಿಕೆಯನ್ನು ಪ್ರದರ್ಶನ ಮಾಡಲು ಹೋಗಬೇಡಿ. ಇದನ್ನು ನೆನಪಿಡಿ, ಸ್ವಂತಿಕೆಯನ್ನು ಮಾತ್ರ ಜನರು ಇಷ್ಟಪಡುತ್ತಾರೆ ಮತ್ತು ಗೌರವಿಸುತ್ತಾರೆ. ಚೆಂಡು ಹೂವಿನ ಗಿಡ ರೋಜಾ ಹೂವಿನ ಗಿಡವನ್ನು ನೋಡಿ ನಾನು ರೋಜಾ ಹೂವಿನ ಗಿಡದ ಹಾಗೆ ಇರಬೇಕು ಎಂದು ಭಾವಿಸುವುದಿಲ್ಲ. ಕೆಂಪು ರೋಜಾ ಹೂವಿನ ಗಿಡ ಬಿಳಿ ರೋಜಾ ಹೂವಿನ ಗಿಡವನ್ನು ನೋಡಿ ನಾನು ಹಾಗೆ ಇರಬೇಕು ಎಂದು ಭಾವಿಸುವುದಿಲ್ಲ. ಹಾಗಾಗಿ ಅವುಗಳಲ್ಲಿ ಸೌಂದರ್ಯ ನಮಗೆ ಕಾಣಸಿಗುತ್ತದೆ. ಮನುಷ್ಯರು ಮಾತ್ರ ನಾವು ಇನ್ನೊಬ್ಬರ ಹಾಗೆ ಇರಬೇಕು ಎಂದು ಸದಾ ನಟಿಸಲು ಹೋಗಿ ನಮ್ಮಲ್ಲಿ ಇರುವ ಸಹಜ ಸ್ವಾಭಾವಿಕ ಸೌಂದರ್ಯವನ್ನು ಸಹ ನಾವು ನಾಶ ಮಾಡಿಕೊಳ್ಳುತ್ತೇವೆ. ದೇವತೆಗಳಲ್ಲಿ ದುರ್ಗಾದೇವಿ, ಲಕ್ಷ್ಮೀದೇವಿ, ಶಾರದಾದೇವಿ ಎಲ್ಲರೂ ಅವರವರ ವೈಯಕ್ತಿಕತೆಯನ್ನು ನಮಗೆ ಉದಾಹರಣೆಯನ್ನಾಗಿ ನೀಡಿದ್ದಾರೆ.
ಅವರಲ್ಲಿ ಯಾರೊಬ್ಬರೂ ಇನ್ನೊಬ್ಬರನ್ನು ಕಾಪಿ ಮಾಡಲು, ಅನುಕರಣೆ ಮಾಡಲು ಹೋಗಿಲ್ಲ. ಹಾಗಾಗಿಯೇ ಆ ಮೂರು ದೇವತೆಗಳು ಈಗಲೂ ಜನಮಾನಸದಲ್ಲಿ ಇರುವುದು. ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ ಸಿದ್ಧಾಂತಗಳ ಪ್ರತಿಪಾದಕರಾದ ಆದಿಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಆಚಾರ್ಯ ಮಧ್ವರು ಈಗಲೂ ಜಗತ್ತಿನಲ್ಲಿ ಅವರನ್ನು ಗುರುತಿಸಲ್ಪಡುತ್ತಿರುವುದು ಅವರು ತಮ್ಮ ವೈಯಕ್ತಿಕತೆಯನ್ನು, ಸ್ವಂತಿಕೆಯನ್ನು ಎಂದಿಗೂ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲಿಲ್ಲ. ಅವರು ಇನ್ನೊಬ್ಬ ಅವರ ಹಿಂದಿನ ಗುರುಗಳ ಹಾಗೆ ಅನುಕರಣೆ ಮಾಡಿ ನಟಿಸುತ್ತಾ ಜೀವಿಸಿದ್ದರೆ ಅವರು ಇಂದು ನಮಗೆ ಕಾಣಸಿಗುತ್ತಿರಲಿಲ್ಲ. ಶಂಕರ, ರಾಮಾನುಜ, ಮಧ್ವರಿಗೆ ಅವರ ಗುರುಗಳ ಹಾಗೆ ನಟಿಸುವುದು ಕಷ್ಟದ ವಿಷಯ ಆಗಿರಲಿಲ್ಲ. ಆದರೆ ನಟನೆ ಕಳ್ಳತನ ಎಂದು ಅವರಿಗೆ ತಿಳಿದಿದೆ. ಹಾಗಾಗಿ ಅವರು ತಮ್ಮ ಸ್ವಂತಿಕೆಯನ್ನು ಎಂದಿಗೂ ಬಿಟ್ಟುಕೊಡದೆ ಜೀವಿಸಿದರು. ಅದೇ ಕಾರಣಕ್ಕೆ ಈಗಲೂ ಅವರು ಕೋಟ್ಯಾಂತರ ಜನಗಳ ಹೃದಯದಲ್ಲಿ ಜೀವಿಸುತ್ತಿದ್ದಾರೆ. ಇತ್ತೀಚಿನ ಉದಾಹರಣೆ ತೆಗೆದುಕೊಂಡರೆ ಉಡುಪಿಯ ಶ್ರೀಕೃಷ್ಣ ಮಠದ ಶ್ರೀ ವಿಶ್ವೇಶ್ವರ ತೀರ್ಥರ ಹೆಸರು ಜನಮಾನಸದಲ್ಲಿ ಇರಲು ಕಾರಣ, ಎಷ್ಟೇ ಸ್ವಂತ ಜನರ ಆಪಾದನೆಗಳು ಬಂದರೂ, ಎಷ್ಟೇ ಜನ ಅವರನ್ನು ಖಂಡಿಸಿದರೂ ಅವರು ತನ್ನ ಇಚ್ಛೆಯಂತೆಯೇ ಅವರು ಜೀವಿಸಿದರು. ಅವರು ಇನ್ನೊಬ್ಬರನ್ನು ಅನುಕರಣೆ ಮಾಡಿದ್ದರೆ ಈಗ ನಮಗೆ ಆ ವಿಶ್ವೇಶ್ವರ ತೀರ್ಥರು ಎನ್ನುವ ಸ್ವಾಮೀಜಿಗಳು ಅಷ್ಟಮಠಗಳಲ್ಲಿ ಒಬ್ಬರಾಗಿದ್ದರು ಎನ್ನುವುದು ಸಾಕಷ್ಟು ಜನಕ್ಕೆ ತಿಳಿಯುತ್ತಲೇ ಇರಲಿಲ್ಲ. ಅದೇ ಕಾರಣಕ್ಕೆ ಸ್ವಾಮಿ ವಿವೇಕಾನಂದ ಅವರು ಹೀಗೆ ಹೇಳಿರುವುದು, ಅನುಕರಣೆ ಪ್ರಗತಿಯ ಗುರುತಲ್ಲ, ಅದೊಂದು ಹೀನ ಅವನತಿಯ ಚಿಹ್ನೆ. ಒಬ್ಬರನ್ನು ಅನುಕರಣೆ ಮಾಡಿ ಮಹನೀಯರ ಹಾವ ಭಾವ ವಸ್ತ್ರ ಧರಿಸಿದರೆ ನೀವು ಮಹನೀಯರು ಆಗಲು ಸಾಧ್ಯವಿಲ್ಲ. ಹುಲಿಯ ಚರ್ಮವನ್ನು ನರಿಯು ಧರಿಸಿದರೆ ನರಿಯು ಹುಲಿಯಾಗಬಲ್ಲದೆ? ಅನುಕರಣೆ ಕಳ್ಳತನಕ್ಕೆ ಸಮ. ನಿಜವಾದ ಕಳ್ಳರು ಎರಡು ಗಂಟೆ ಕಳ್ಳನ ಪಾತ್ರದಲ್ಲಿ ಇರುವರು. ಅನುಕರಣೆ ಮಾಡುವ ಜನರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಟಿಸುತ್ತಲೇ ಇರುತ್ತಾರೆ. ನಮ್ಮ ಹಿಂದಿನ ಸಪ್ತ ಋಷಿಗಳನ್ನು ನೀವು ಗಮನಿಸಿದರೆ ಅವರ ವೈಯಕ್ತಿಕ ಜೀವನ, ವಸ್ತ್ರ, ನಡವಳಿಕೆ, ಆಚಾರ ವಿಚಾರಗಳು ವಿಭಿನ್ನ ಮತ್ತು ವಿಶೇಷವಾಗಿ ಇರುವ ಕಾರಣಕ್ಕೆ ಅವರು ಸಪ್ತ ಋಷಿಗಳಾಗಿ ನಮಗೆ ಈಗಲೂ ಉನ್ನತ ಸ್ಥಾನದಲ್ಲಿ ಕಾಣಸಿಗುತ್ತಿರುವುದು. ಅವರಲ್ಲಿ ಯಾರೂ ಮತ್ತೊಬ್ಬರನ್ನು ಅನುಕರಣೆ ಮಾಡಲು ಎಂದಿಗೂ ಹೋಗಲೇ ಇಲ್ಲ. ನಮ್ಮ ಜನಗಳಲ್ಲಿ ಇರುವ ತಪ್ಪು ತಿಳುವಳಿಕೆ ಎಂದರೆ ಬುದ್ಧ, ಮಹಾವೀರ, ವಿವೇಕಾನಂದ ಅವರನ್ನು ನೋಡಿ ಬ್ರಹ್ಮಚಾರಿಗಳಾಗಿದ್ದರೆ ಮಾತ್ರ ಗುರು ಎಂದು ಭಾವಿಸುವಷ್ಟು ಮೂರ್ಖತ್ವ ಸಮಾಜದ ಮಾನಸಿಕ ಸ್ಥಿತಿ ಹಾಗೆ ಆಗಿ ಹೋಗಿದೆ. ಹಾಗೆ ನೋಡಿದರೆ ನಮ್ಮ ಸಪ್ತ ಋಷಿಗಳಿಗೆ ಮದುವೆಯಾಗಿತ್ತು, ಮಕ್ಕಳು ಮೊಮ್ಮಕ್ಕಳು ಸಹ ಇದ್ದರು. ಅವರು ಆಧ್ಯಾತ್ಮದ ಉನ್ನತ ಶಿಖರದಲ್ಲಿ ಈಗಲೂ ಇರಲು ಕಾರಣ ಅವರು ಮಾಡಿದ ತಪಸ್ಸು, ಅವರು ಕಾಪಾಡಿಕೊಂಡ ಅವರ ಸ್ವಂತಿಕೆ. ಅವರು ಇನ್ನೊಬ್ಬರನ್ನು ನೋಡಿ ಅನುಕರಣೆ ಮಾಡಲು ಹೋಗದೆ ತಮ್ಮ ಸ್ವಂತಿಕೆಯಲ್ಲಿಯೇ ಜೀವಿಸಿದ ಕಾರಣಕ್ಕೆ ಇಂದು ನಮಗೆ ಆ ಸಪ್ತ ಋಷಿಗಳು ಸಿಕ್ಕಿರುವುದು. ಒಬ್ಬ ವ್ಯಕ್ತಿ ಹಿಂದಿನ ಮಹಾನ್ ವ್ಯಕ್ತಿಯ ಹಾಗೆ ನಡೆದುಕೊಂಡಾಗ ಜನರು ಅದನ್ನು ಗೌರವಿಸುವರು ಎಂದು ತಿಳಿದು ಎಲ್ಲರೂ ಹಿಂದಿನ ವ್ಯಕ್ತಿಗಳ ಕಾಪಿ ಮಾಡಲು ಆರಂಭ ಮಾಡಿದ್ದಾರೆ. ಎಲ್ಲರೂ ನಟನೆ ಮಾಡಲು ಆರಂಭಿಸಿ ಒಳ್ಳೆಯವರು ಯಾರು, ಕಳ್ಳರು ಯಾರು ಎಂದು ಗುರುತಿಸುವುದೇ ಕಷ್ಟವಾಗುವ ಹಾಗೆ ಆಗಿ ಹೋಗಿದೆ. ಎಷ್ಟೋ ಜನ ಲಾಮಾಗಳು, ಪೋಪ್ಗಳು, ಮುಲ್ಲಾಗಳು ಬಂದು ಹೋದರು. ಬುದ್ಧ, ಜೀಸಸ್, ಮಹಮ್ಮದ್ ಅವರ ಹೆಸರುಗಳು ಮಾತ್ರ ಏಕಮೇವ ದ್ವಿತೀಯ.
ಅದಕ್ಕೆ ಕಾರಣ ಅವರು ಯಾರನ್ನು ಅನುಕರಣೆ ಮಾಡದೇ ಇರುವುದಕ್ಕೆ. ಅವರು ತಮ್ಮ ಸ್ವಂತಿಕೆಯಲ್ಲಿ ಅವರು ಈ ಜಗತ್ತಿಗೆ ಯಾವ ಸಂದೇಶವನ್ನು ನೀಡಬೇಕು ಎಂದು ಬಂದಿದ್ದರೋ ಅದನ್ನು ಮಾತ್ರ ನೀಡಿದರು. ಅವರ ಸಂದೇಶವನ್ನು ನಿಜವಾಗಿ ಅರ್ಥ ಮಾಡಿಕೊಂಡವರು ನಿಜವಾದ ಧಾರ್ಮಿಕತೆಯಲ್ಲಿ ಜೀವಿಸುತ್ತಿದ್ದಾರೆ. ಅವರನ್ನು ಅಹಂಕಾರವಾಗಿ ತೆಗೆದುಕೊಂಡವರು ಇಲ್ಲದ ಗಲಭೆ ಗಲಾಟೆ ಸೃಷ್ಟಿಸಿ ರಾಕ್ಷಸರ ರೀತಿ ಜೀವಿಸುತ್ತಿದ್ದಾರೆ. ನಿಮ್ಮೆಲ್ಲರಲ್ಲಿಯೂ ಬುದ್ಧ, ಮಹಾವೀರ, ಜೀಸಸ್, ಮಹಮ್ಮದ್ ಅವರ ಹಾಗೆ ವಿಶೇಷ ವ್ಯಕ್ತಿಯಾಗುವ ಅರ್ಹತೆ, ಹಕ್ಕು ಹುಟ್ಟಿನಿಂದಲೇ ಇದೆ. ಅವರು ಬೋಧಿಸಿದ ಬೋಧನೆಗಳನ್ನು ನಾವು ರೂಢಿಸಿಕೊಂಡರೆ ನಮ್ಮಲ್ಲಿಯೂ ಅಂತಹದೇ ವ್ಯಕ್ತಿಯನ್ನು ನಾವು ಕಾಣಲು ಸಾಧ್ಯವಾಗುತ್ತದೆ. ಅದೇ ಕಾರಣಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದ ಅವರು ಹೀಗೆ ಹೇಳುತ್ತಾರೆ, ಧರ್ಮದ ರಹಸ್ಯವಿರುವುದು ಸಿದ್ಧಾಂತಗಳಲ್ಲ, ಅವುಗಳ ಅನುಷ್ಠಾನದಲ್ಲಿ. ಒಳ್ಳೆಯವರಾಗಿರುವುದು, ಒಳ್ಳೆಯದನ್ನು ಮಾಡುವುದು, ಇದೇ ಎಲ್ಲ ಧರ್ಮಗಳ ಸರ್ವಸ್ವ ಎಂದು. ನೀವು ನಿಮ್ಮ ಸ್ವಂತಿಕೆಯನ್ನು ಬಿಟ್ಟುಕೊಡದೆ, ಅನುಕರಣೆ ಮಾಡದೆ ನೀವು ಜೀವಿಸಿದ್ದೇ ಆದರೆ ನೀವು ಸಹ ಒಬ್ಬ ಸಾಧಕರಾಗುವ ಸಾಧ್ಯತೆ ಇದೆ. ಇಲ್ಲದೇ ಇರುವುದನ್ನು ಇದೆ ಎಂದು ತೋರಿಸುತ್ತಾ ಜೀವಿಸುವುದು ತುಂಬ ಕಷ್ಟದ ಕೆಲಸ ಮತ್ತು ಅದು ಅತ್ಯಂತ ಒತ್ತಡದಿಂದ ತುಂಬಿಕೊಂಡಿರುತ್ತದೆ. ಉದಾಹರಣೆಗೆ, ಎಷ್ಟೋ ಜನಗಳ ಮುಖದಲ್ಲಿ ಕಾಣುವ ನಗು ಅದು ನಿಜವಾದ ನಗುವೇ ಆಗಿರುವುದಿಲ್ಲ. ಅವರು ತಮ್ಮ ಅಂತರಾಳದಲ್ಲಿ ಇರುವ ಅಳುವನ್ನು ಮುಚ್ಚಿಡಲು ಹೊರಗೆ ತೋರಿಸುವ ನಾಟಕದ ನಗು ಅಷ್ಟೇ. ಹೊರಗೆ ಆಚರಣೆ ಸಂಭ್ರಮ ಮಾಡಿಕೊಳ್ಳುವ ಎಷ್ಟೋ ಜನರು ಅವರ ಒಳಗಿರುವ ದುಃಖ ನೋವನ್ನು ಮರೆಮಾಚಲು, ಮುಚ್ಚಿಡಲು ಅವರು ಮಾಡಿಕೊಂಡಿರುವ ವಿಶೇಷ ಅರೇಂಜ್ಮೆಂಟುಗಳು ಅಷ್ಟೇ. ಒಬ್ಬ ವ್ಯಕ್ತಿ ಹೊರಗೆ ಆನಂದವಾಗಿ ಕಂಡ ಮಾತ್ರಕ್ಕೆ ಅದು ನಿಜವಾದ ಆನಂದವೆಂದು ಭಾವಿಸುವ ಅಗತ್ಯವಿಲ್ಲ. ಅವರು ಅವರ ಒಳಗೆ ಇರುವ ದುಃಖವನ್ನು ಮರೆಮಾಚಲು ಆ ರೀತಿ ನಟಿಸುತ್ತಿರಬಹುದು. ಅಳುವಾಗ ಅತ್ತು ಬಿಡಿ, ನಗುವಾಗ ನಕ್ಕು ಬಿಡಿ. ಒಂದನ್ನು ಮತ್ತೊಂದರಿಂದ ಮುಚ್ಚಿಡಲು ಹೋದಷ್ಟು ಅದು ನಿಮ್ಮಲ್ಲಿ ನೀವು ಒತ್ತಡವನ್ನು ಸೃಷ್ಟಿ ಮಾಡಿ ಅದರಿಂದ ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಹಾಳಾಗಿ ಹೋಗುತ್ತದೆ. ಒಬ್ಬರು ಇನ್ನೊಬ್ಬರಂತೆ ನಟಿಸಲು, ಅನುಕರಣೆ ಮಾಡಲು ಹೋಗದೆ ನಿಮ್ಮಂತೆ ನೀವು ಜೀವಿಸುತ್ತಿದ್ದರೆ ನೀವು ಮಹಾ ಸಾಧಕರು ಆಗದೇ ಇದ್ದರೂ ಚಿಂತೆಯಿಲ್ಲ. ಆದರೆ ನಿಮ್ಮ ಜೀವನ ಶಾಂತಿ ನೆಮ್ಮದಿಯಾಗಿ ಇರುತ್ತದೆ. ಅದರಲ್ಲಿ ಒಂದು ತೃಪ್ತಿ ಇರುತ್ತದೆ. ಒಂದು ತೆಂಗಿನ ಮರದಲ್ಲಿ ಐವತ್ತು ಕಾಯಿಗಳನ್ನು ಬಿಟ್ಟರೆ ಮತ್ತೊಂದು ತೆಂಗಿನ ಮರದಲ್ಲಿ ಒಂದೋ ಎರಡೋ ಕಾಯಿಗಳು ಬಿಡುತ್ತವೆ. ಮತ್ತೊಂದು ತೆಂಗಿನ ಮರ ಕಾಯಿಗಳನ್ನು ಬಿಡುವುದೇ ಇಲ್ಲ. ಆದರೆ ಆ ಮರಗಳು ಒಂದು ಮತ್ತೊಂದನ್ನು ನೋಡಿ ಕೊರಗುವುದಿಲ್ಲ, ದುಃಖ ಪಡುವುದಿಲ್ಲ. ಮನುಷ್ಯರು ಮಾತ್ರ ಒಬ್ಬರನ್ನು ಇನ್ನೊಬ್ಬರು ನೋಡಿ ಸದಾ ಕೊರಗುತ್ತಾ ಜೀವಿಸುತ್ತಾ ಇರುತ್ತಾರೆ. ನೀವು ಗಮನಿಸಿದರೆ ಜಗತ್ತಿನಲ್ಲಿ ಇರುವ ಸಸ್ಯಗಳು, ಮರಗಳು, ಪ್ರಾಣಿ ಪಕ್ಷಿಗಳು ಒಂದು ಇನ್ನೊಂದನ್ನು ನೋಡಿ ಅದರಂತೆ ಅನುಕರಣೆ ಮಾಡಿ ಜೀವಿಸಬೇಕು ಎಂದು ಎಂದಿಗೂ ಯೋಚಿಸದೆ ತಮ್ಮ ಸ್ವಂತಿಕೆಯಲ್ಲಿ ಜೀವಿಸುತ್ತವೆ. ಕೇವಲ ಮನುಷ್ಯರು ಮಾತ್ರ ಒಬ್ಬರು ಇನ್ನೊಬ್ಬರನ್ನು ನೋಡಿ ಅನುಕರಣೆ ಮಾಡಲು ಹೋಗಿ ಇಲ್ಲದ ಸಮಸ್ಯೆಗಳನ್ನು ತಂದುಕೊಂಡು ನೋವು ದುಃಖದಲ್ಲಿ ಜೀವಿಸುವರು. ಒಬ್ಬರು ಒಂದು ಹೊಸ ಕಾರನ್ನು ತಂದರೆ ನಾವು ಸಹ ಕಾರನ್ನು ತರಬೇಕು ಎಂದು ಯೋಚಿಸುವುದು, ಒಬ್ಬರು ಮನೆ ಕಟ್ಟಿದರೆ ಅವರಿಗಿಂತ ಉನ್ನತವಾದ ಮನೆ ನಾವು ಕಟ್ಟಬೇಕು ಎಂದು ಯೋಚಿಸುವುದು. ಇಂತಹ ಮೂರ್ಖತ್ವದ ನಿರ್ಧಾರಗಳಿಂದ ಸಾಲಗಳನ್ನು ಮಾಡಿಕೊಂಡು ಇಲ್ಲದ ಕಷ್ಟಗಳನ್ನು ತಂದುಕೊಂಡು ದುಃಖದಲ್ಲಿ ಜೀವಿಸುವ ಬದಲು ನೀವು ನಿಮ್ಮಂತೆ ಜೀವಿಸಲು ಹೋದರೆ ನಿಮಗೆ ಯಾವ ಕಷ್ಟಗಳು ಬರುವುದೇ ಇಲ್ಲ. ಇದನ್ನು ನೆನಪಿಡಿ, ಅನುಕರಣೆ ಪ್ರಗತಿಯ ಗುರುತಲ್ಲ, ಅದೊಂದು ಹೀನ ಅವನತಿಯ ಚಿಹ್ನೆ. ನೀವು ಚರಿತ್ರೆಯನ್ನು ಗಮನಿಸಿದರೆ ಎಲ್ಲ ಮಹಾನ್ ವ್ಯಕ್ತಿಗಳು ಅವರು ಅವರಿಗಿಂತಲೂ ಮುಂಚೆ ಇರುವ ಯಾವುದೇ ವ್ಯಕ್ತಿಯನ್ನು ಅನುಕರಣೆ ಮಾಡದೆ ಅವರ ಸ್ವಂತಿಕೆಯಲ್ಲಿ ಜೀವಿಸಿದ ಕಾರಣಕ್ಕೆ ಈಗಲೂ ನಮಗೆ ಅವರು ಮಹಾನ್ ವ್ಯಕ್ತಿಗಳಾಗಿ ಕಾಣಸಿಗುತ್ತಿದ್ದಾರೆ. ಆಧುನಿಕ ಕಾಲದ ಋಷಿಗಳಾದ ಪರಮಹಂಸ ಯೋಗಾನಂದ, ಶ್ರೀ ಅರಬಿಂದೋ, ಓಶೋ, ಜಗ್ಗಿ ವಾಸುದೇವ, ಜಿದ್ದು ಕೃಷ್ಣಮೂರ್ತಿ, ಎಕಾರ್ಟ್ ಟಾಲೆ, ಅಲೆನ್ ವ್ಯಾಟ್ಸ್ ಇವರೆಲ್ಲರೂ ಯಾರನ್ನು ಅನುಕರಣೆ ಮಾಡದ ಕಾರಣಕ್ಕಾಗಿಯೇ ನಮಗೆ ಆದರ್ಶವಾಗಿ ಇದ್ದಾರೆ. ನಮ್ಮಲ್ಲಿ ಎಷ್ಟೋ ಜನ ನಮ್ಮ ಅಧ್ಯಾತ್ಮ ಗುರುಗಳಾದ ಓಶೋ, ಸದ್ಗುರು ಹೀಗೆ ಕೆಲವರನ್ನು ಇಷ್ಟಪಡುವುದಿಲ್ಲ. ಅದಕ್ಕೆ ಕೆಲವರು ಕೊಡುವ ಕಾರಣಗಳು ಹೀಗಿರುತ್ತವೆ. ಓಶೋ ತುಂಬ ಭೋಗ ಶ್ರೀಮಂತಿಕೆಯ ಜೀವನಕ್ಕೆ ಒತ್ತು ಕೊಡುತ್ತಾರೆ. ಅವರು ಹಿಂದಿನ ಸಾಧು ಸ್ವಾಮೀಜಿಗಳ ರೀತಿ ಜೀವಿಸಿಲ್ಲ ಮತ್ತು ಅವರ ವೇಷಭೂಷಣಗಳು ಸಹ ಇಂದಿನ ಸ್ವಾಮೀಜಿಗಳಿಗೆ ಹೋಲುತ್ತಿಲ್ಲ ಎನ್ನುವ ಕಾರಣಕ್ಕೆ ಕೆಲವು ಜನರು ಓಶೋ ಅವರನ್ನು ಇಷ್ಟಪಡುವುದಿಲ್ಲ. ಸದ್ಗುರು ಜಗ್ಗಿ ವಾಸುದೇವ್ ಅವರನ್ನು ಕೆಲವರು ಇಷ್ಟಪಡುವುದಿಲ್ಲ. ಅದಕ್ಕೆ ಅವರು ಕೊಡುವ ಕಾರಣ, ಸದ್ಗುರು ಅವರು ಶೂ ಧರಿಸುತ್ತಾರೆ, ಬೆಲ್ಟ್ ಚಪ್ಪಲಿ ಹಾಕುತ್ತಾರೆ, ಬೈಕ್ ಓಡಿಸುತ್ತಾರೆ, ಕಾರ್ ಓಡಿಸುತ್ತಾರೆ, ಕೂಲಿಂಗ್ ಗ್ಲಾಸ್ ಹಾಕುತ್ತಾರೆ, ಹಿಂದೆ ಇರುವ ಸ್ವಾಮೀಜಿಗಳ ರೀತಿ ವೇಷಭೂಷಣವನ್ನು ಅವರು ಧರಿಸುತ್ತಿಲ್ಲ ಎನ್ನುವುದು. ಒಂದು ವೇಳೆ ಓಶೋ ಆಗಲಿ ಸದ್ಗುರು ಆಗಲಿ ಇಂದಿನ ಯಾವುದಾದರೂ ಸಾಧು ಸ್ವಾಮೀಜಿಗಳ ಅನುಕರಣೆಯನ್ನು ಮಾಡಿದ್ದರೆ ಅವರು ಎಂದಿಗೂ ನಮ್ಮೆಲ್ಲರಿಗೂ ತಿಳಿದ ವ್ಯಕ್ತಿಗಳಾಗಿ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಅವರು ಮಾಸ್ಟರ್ ಕಾಪಿಗಳ ಹಾಗೆ ಜೀವಿಸಿದರು. ಜೆರಾಕ್ಸ್ ಕಾಪಿ ಆಗಲು ಅವರು ಎಂದಿಗೂ ಇಚ್ಛಿಸಲೇ ಇಲ್ಲ. ದೇವರು ಈ ಸಕಲ ಸೃಷ್ಟಿಯನ್ನು ಸೃಷ್ಟಿಸಿರುವುದು ಪ್ರತಿಯೊಂದು ಜೀವಿಗೂ ಒಂದು ವಿವಿಧತೆ, ವಿಶೇಷತೆ ಮತ್ತು ವಿಭಿನ್ನತೆಯನ್ನು ಕೊಟ್ಟು ಸೃಷ್ಟಿ ಮಾಡಿರುವುದು ಒಬ್ಬರು ಇನ್ನೊಬ್ಬರಂತೆ ಜೆರಾಕ್ಸ್ ಕಾಪಿಯ ಹಾಗೆ ಜೀವಿಸಲು ಅಲ್ಲ. ಒಂದು ವೇಳೆ ಹಾಗೆ ಜೀವಿಸುವಂತೆ ಮಾಡುವುದೇ ದೇವರ ಇಚ್ಛೆಯಾಗಿದ್ದರೆ ದೇವರು ಒಂದು ಜೆರಾಕ್ಸ್ ಯಂತ್ರ ಆಗುತ್ತಿದ್ದರು. ಆಗ ದೇವರು ಒಂದೇ ಒಂದು ಮಾಸ್ಟರ್ ಕಾಪಿ ತೆಗೆದುಕೊಂಡು ಅದರಲ್ಲಿ ಸಾವಿರಾರು ಜೆರಾಕ್ಸ್ ಕಾಪಿಗಳನ್ನು ತಯಾರು ಮಾಡಬಹುದಿತ್ತು. ದೇವರ ಸೃಷ್ಟಿಯಲ್ಲಿ ಯಾವುದು ಜೆರಾಕ್ಸ್ ಕಾಪಿ ಇಲ್ಲವೇ ಇಲ್ಲ, ಎಲ್ಲವೂ ಮಾಸ್ಟರ್ ಕಾಪಿಗಳೇ. ದುರದೃಷ್ಟವೆಂದರೆ ಮನುಷ್ಯರು ಮಾತ್ರ ಇನ್ನೊಬ್ಬರನ್ನು ಅನುಕರಣೆ ಮಾಡಿ ಜೆರಾಕ್ಸ್ ಕಾಪಿಯ ರೀತಿ ಸತ್ತು ಜೀವಿಸುತ್ತಿದ್ದಾರೆ. ನೀವು ನಿಮ್ಮಲ್ಲಿ ಜೀವಂತಿಕೆ, ವಿವಿಧತೆ, ವಿಶೇಷತೆ ಇರುವುದನ್ನು ಗುರುತಿಸಿ ಅದರಂತೆ ಜೀವಿಸಿದರೆ ಅದನ್ನು ಒಂದಲ್ಲ ಒಂದು ದಿನ ಸಮಾಜ ಗುರುತಿಸುತ್ತದೆ. ಸಮಾಜ ಗುರುತಿಸಲಿ ಗುರುತಿಸದೇ ಹೋಗಲಿ, ಅದರಿಂದ ಆಗಬೇಕಾಗಿರುವುದೇನೂ ಇಲ್ಲ. ನಿಮ್ಮಷ್ಟಕ್ಕೆ ನೀವು ನಿಮ್ಮ ಸ್ವಂತಿಕೆಯಲ್ಲಿ ಜೀವಿಸಿ ನೋಡಿ, ಅದು ನಿಮಗೆ ಶಾಂತಿ, ಆನಂದ ಮತ್ತು ನೆಮ್ಮದಿಯನ್ನು ನೀಡಬಲ್ಲದು. ಕೊನೆಯದಾಗಿ ಸ್ನೇಹಿತರೆ, ಶಿವ, ಶ್ರೀರಾಮ, ಶ್ರೀಕೃಷ್ಣ, ದುರ್ಗಾದೇವಿ, ಲಕ್ಷ್ಮೀದೇವಿ, ಶಾರದಾದೇವಿ, ಬುದ್ಧ, ಜೀಸಸ್, ಮಹಮ್ಮದ್, ಶಂಕರ, ರಾಮಾನುಜ, ಮಧ್ವ ಯಾರನ್ನೂ ಅನುಕರಣೆ ಮಾಡಬೇಡಿ. ಮಹಾಮಹಿಮರು, ಮಹಾನ್ ವ್ಯಕ್ತಿಗಳ ಕೆಲವು ಗುಣಗಳನ್ನು ರೂಢಿಸಿಕೊಳ್ಳಿ. ಆದರೆ ಎಂದಿಗೂ ಅನುಕರಣೆ ಮಾಡಲು, ಅವರ ಹಾಗೆ ನಟನೆ ಮಾಡಲು, ವೇಷ ವಸ್ತ್ರ ಧರಿಸಲು ಹೋಗಬೇಡಿ. ನಿಮ್ಮ ಸ್ವಂತಿಕೆಯನ್ನು ಎಂದಿಗೂ ಬಿಟ್ಟುಕೊಡದೆ ಜೀವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅನುಕರಣೆ ಮಾಡುವುದು ಕಳ್ಳತನ ಮಾಡಿದಂತೆ. ಇನ್ನು ಎಷ್ಟು ದಿನ ಈ ಮುಖವಾಡ ಧರಿಸಿ ಜೀವಿಸುತ್ತೀರಿ? ಮುಖವಾಡವನ್ನು ಕಳಚಿ ನಿಮ್ಮ ಸ್ವಂತಿಕೆಯಲ್ಲಿ ಜೀವಿಸಿ. ಅದು ನಿಮಗೆ ಸಾಕಷ್ಟು ನಿರಾಳತೆಯನ್ನು ನೀಡುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿ ಸಿ ವಿ.